ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to MeguGowda LyfeStyle Kannada vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ಗಂಟ್ಲು ಒಂಥರ ಕರ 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 ಅಂತಿದೆ ಅಷ್ಟೇ. ಕೋಲಾರ ಸಿಕ್ಕಾಪಟ್ಟೆ ಕೋಲ್ಡು, ಚಿಲ್ಲಾಗಿದೆ ವೆದರು. ಸೊ ಹಾಗಾಗಿ ನನಗೂ ಅಮ್ಮಗೂ ಎಲ್ಲರಿಗೂ ಕೋಲ್ಡ್ ಆಗಿಬಿಟ್ಟಿದೆ. ಸೊ ಇವತ್ತು ಸೋಮವಾರ. ಇವತ್ತು ಏನಕ್ಕೆ ವ್ಲಾಗ್ ಮಾಡ್ತಿದ್ದೀನಿ ಅಂತಂದರೆ, ಇವತ್ತು ನಮ್ಮ ತಂಗಿದು ಶ್ರೀಮಂತ ಇದೆ. ಸೊ ಅದಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಸೊ ಇವತ್ತು ನನ್ನ ತಂಗಿ ಶ್ರೀಮಂತ ವ್ಲಾಗ್ನ ನೀವು ನೋಡ್ಬೋದು, ಎಂಡ್ವರೆಗೂ ನೋಡಿ. ಇದರಲ್ಲಿ ಒಂದು ಟ್ವಿಸ್ಟ್ ಇದೆ, <laughs> ಅದು ಏನು ಅಂತ ನಿಮಗೆ ನಾನು ಹೋಗ್ತಾ ಹೋಗ್ತಾ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ಕೊಳ್ತಿದ್ ನೋಡ್ತಿದ್ದೀರಾ ನನ್ನ ವ್ಲಾಗ್ಸ್ನ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವ್ಲಾಗ್ನ ನೋಡಿ ಅಂತ ನಾನು ಕೇಳ್ತೀನಿ. ಸೊ ಬನ್ನಿ ಈಗ ಹೋಗೋಣ. ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಸ್ವಲ್ಪ ಲೋ ಆಗಿ ಕೇಳಿಸುತ್ತೆ ಅಷ್ಟೇ. ಸೊ ಇನ್ನು ಇಲ್ಲಿ ನಾನು, ನನ್ನ ಮಗ ಮತ್ತು ನಮ್ಮಮ್ಮ ಬಸ್ಸಲ್ಲಿ ಹೊರಟ್ವಿ. ಇನ್ನು ನನ್ನ ಹಸ್ಬೆಂಡಿಗೆ ಫಸ್ಟ್ ಶಿಫ್ಟ್ ಆಗಿರೋದ್ರಿಂದ ಅವ್ರು ಬರೋಕ್ಕಾಗಿಲ್ಲ. ಇನ್ನು ಅಲ್ಲಿ ಊರಿಗೆ ಹೋಗ್ಬೇಕು ಅಂತಂದರೆ ನಮ್ಮ ತಂಗಿಯವ್ರಿಗೆ ಬಸ್ ಟೈಮಿಂಗ್ಸು ಅದೆಲ್ಲ ವೇಟ್ ಮಾಡೋಕ್ಕೆಲ್ಲ ಲೇಟಾಗಿ ಹೋಗುತ್ತೆ ಫಂಕ್ಷನ್ಗೆ ಅಂತ ಅಂದ್ಬಿಟ್ಟು ಇಲ್ಲಿ ಬೇತಮಂಗಲ ಬಸ್ ಹತ್ಕೊಂಡು ನಾವು ಹೊರಟ್ವಿ. ರೀಚ್ ಆದಮೇಲೆ ನಾನು ರೆಡಿ ಆಗೋಕೆ ಸ್ಟಾರ್ಟ್ ಮಾಡಿದೆ. ನಾನು ಬಸ್ಸಲ್ಲಿ ಹೋಗುವಾಗ ನಾನು ಸ್ಯಾರಿ ಎಲ್ಲ ಉಟ್ಕೊಂಡೋದ್ರೆ ಸ್ವಲ್ಪ ಒಂಥರ ಆಗುತ್ತೆ ಅಂತ ಅಂದ್ಬಿಟ್ಟು, ಟ್ರಾವೆಲ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸೀರೆ ಎತ್ಕೊಂಡು ಹೋಗಿದ್ದೆ. ನಮ್ಮ ತಂಗಿ ಮನೇಲಿ ಹೋಗಿ ನಾನು ರೆಡಿ ಆದೆ. ನಮ್ಮ ಚಿಕ್ಕಮ್ಮನೇ ನನ್ನ ರೆಡಿ ಮಾಡಿಸಿದ್ದು, ಅವರು ಹೇರ್ ಸ್ಟೈಲೆಲ್ಲ ಮಾಡ್ತಾಯಿದ್ರು. ಸೊ ಹಾಗಾಗಿ ಅಲ್ಲಿ ರೆಡಿ ಆದ್ವಿ. ಇನ್ನು ನಮ್ಮ ದೊಡ್ಡಮ್ಮ ಆಗಿರ್ಬೋದು, ನಮ್ಮ ಅಕ್ಕ ಎಲ್ಲರೂ ಬಂದಿದ್ದರು. ಏನೋ ಒಂಥರ ಖುಷಿ ಅಲ್ವಾ, ಫ್ಯಾಮಿಲಿ ಫಂಕ್ಷನ್ ಅಂದ್ರೇ ಎಲ್ಲರೂ ಒಟ್ಟಿಗೆ ಸೇರೋದು. ನಮ್ಮ ತಂಗೀರು ಆ್ಯಂಡ್ ನನ್ನ ಮಗನಿಗಂತೂ ಅವ್ರ ಅಣ್ಣವ್ರು ಅಂತಂದ್ರೇ ಸಖತ್ ಇಷ್ಟ. ಇನ್ನು ಅವನೂ ಫುಲ್ಲು ಖುಷಿಯಾಗಿ ಹ್ಯಾಪಿಯಾಗಿ ಎಂಜಾಯ್ ಮಾಡ್ತಿದ್ದ. ಸೊ ಹೆಣ್ಮಕ್ಳಿಗೆ ರೆಡಿ ಆಗೋದೇ ಒಂದು ದೊಡ್ಡ ಟಾಸ್ಕು. ಅದರಲ್ಲೂ ಫಂಕ್ಷನ್ ಅಂತ ಬಂದುಬಿಟ್ರೆ ಅಂತೂ ಅದಿಲ್ಲ ಇದಿಲ್ಲ, ಅದು ಮಿಸ್ ಆಯಿತು ಇದು ಮಿಸ್ ಆಯಿತು ಅಂತ ಅಂದ್ಕೊಂಡೇ ಇದ್ದೋಗ್ತೀವಿ ನಾವು. ಸೊ ಹಾಗಾಗಿ ನಂದು ಸ್ವಲ್ಪ ಥಿಂಗ್ಸ್ ಎಲ್ಲ ಮಿಸ್ ಆಯಿತು, ಎತ್ ಎತ್ಕೊಂಬರೋ ಅರ್ಜೆಂಟಲ್ಲಿ ಏನೋ. ನಾನು ಉಟ್ಕೊಂಡಿರೋ ಸ್ಯಾರಿ ಯಾವುದಪ್ಪ ಅಂತಂದರೆ, ನನ್ನ ಪ್ರೀವಿಯಸ್ ವ್ಲಾಗ್, ನನ್ನ ರೇಷ್ಮೆ ಸೀರೆಯ ವ್ಲಾಗ್ ಯಾರೆಲ್ಲ ನೋಡಿರ್ತೀರೋ ಅವ್ರಿಗೂ ಗೊತ್ತಿರುತ್ತೆ. ನನ್ನ ಫಸ್ಟ್ ನಾನು ತೋರಿಸಿದಂಥ ಸೀರೆ ಮೈಸೂರು ಸಿಲ್ಕ್ ಸ್ಯಾರಿ. ಸೊ ಅದನ್ನೇ ನಾನು ನನ್ನ ತಂಗಿ ಸೀಮಂತಕ್ಕೆ ನಾನು ಉಟ್ಕೊಂಡು ಹೋಗಿರೋದು. ಸೊ ಇಲ್ಲಿ ನಾವು ಕೂಡ ಸೀಮಂತ ಆಗಿರೋದ್ರಿಂದ ಫಂಕ್ಷನ್ ಅಂತ ಬಂದಾಗಲೇ ರೆಡಿ ಆಗಬೇಕು. ಅದು ಮಿಸ್ಸು ಇದು ಮಿಸ್ಸು ಎಲ್ಲ ಎತ್ಕೊಂಡ್ಬಂದಿದ್ದೆ. ಸ್ವಲ್ಪ ಥಿಂಗ್ಸ್ ಎಲ್ಲ ಮಿಸ್ ಆಗೋಗಿತ್ತು. ಅದಿದೆಯಾ ಇದಿದೆಯಾ ಅಂತ ನಮ್ಮ ತಂಗಿನ ಕೇಳ್ತಾ ಇದ್ದೆ ನಾನು. ಇನ್ನು ಇಲ್ಲಿ ನಮ್ಮ ಅತ್ತೆ ಹೊಸ್ಗೆ ಸಾಮಾನೆಲ್ಲ ಎತ್ಕೊಂಡು ಹೋಗ್ತಾಯಿದ್ರು. ಇನ್ನು ನನ್ನ ಮಗನಿಗಂತೂ ಫುಲ್ ಖುಷಿಯಾಗೋಗಿತ್ತು, ಅವ್ರ ಅಣ್ಣವ್ರನ್ನ ಅವ್ರ ಅಕ್ಕವ್ರನ್ನೆಲ್ಲ ನೋಡಿಕೊಂಡು. ಇನ್ನು ಅಲ್ಲಿ ಕೂತಿರೋರು ನಮ್ಮ ದೊಡ್ಡಮ್ಮ ಅಂತಂದರೆ ನಮ್ಮ ಅಮ್ಮನ ಅಕ್ಕ. ಸೊ ಇದು ನಮ್ಮ ಅಮ್ಮನ ಫ್ಯಾಮಿಲಿ. ಇದು ಫುಲ್ ನಾನು ಏನು ತೋರಿಸ್ತಿದ್ದೀನಲ್ಲ ನಮ್ಮ ಅಮ್ಮನ ಫ್ಯಾಮಿಲಿ. ಇಲ್ಲಿ ಸೀಮಂತ ಆಗ್ತಿರೋದು ನಮ್ಮ ಅಮ್ಮನ ತಂಗಿಯ ಮಗಳು, ಅಂದರೆ ನಮ್ಮ ಚಿಕ್ಕಮ್ಮನ ಮಗಳಿಗೆ ಸೀಮಂತ ಆಗ್ತಿರೋದು.
ಸೊ ಇಲ್ಲಿ ಫ್ಯಾಮಿಲಿ ಅಂತ ಬಂದಾಗಲೇ ಎಲ್ಲ ಒಟ್ಟಿಗೆ ಕೂಡಿ ಸಂತೋಷವಾಗಿರುವಂಥ ಮೂಮೆಂಟು. ಸೊ ಈ ವ್ಲಾಗ್ನ ಪೂರ್ತಿಯಾಗಿ ನೋಡಿ, ತುಂಬ ಚೆನ್ನಾಗಿದೆ. I hope ನೀವೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಏನೇ ಒಂದು ಇದಿದ್ರೂ, ತಪ್ಪು ಮಾಡಿದ್ರು, ಎಲ್ಲರೂ ತಪ್ಪು ಮಾಡ್ತಾರೆ, ನಾನು ತಪ್ಪು ಮಾಡ್ತೀನಿ. ಸೊ ತಪ್ಪಿದ್ರೂ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಕರೆಕ್ಟ್ ಮಾಡ್ಕೊಳ್ತೀನಿ. ಯಾಕೆಂತಂದರೆ ನಾನು ಎಫರ್ಟ್ ಹಾಕಿ ನಾನು ಮಾಡ್ತಿದ್ದೀನಿ. ಒಂದೊಂದ್ಸಲಿ ಜಾಸ್ತಿ ವ್ಯೂಸ್ ಆಗಲಿ ಸಬ್ಸ್ಕ್ರೈಬರ್ಸ್ ಆಗಲಿ ಬಂದಿಲ್ಲ ಅಂತಂದಾಗ, ವ್ಯೂಸ್ ಮೇನಾಗಿ ವ್ಯೂಸ್ ಬಂದಿಲ್ಲ ಅಂತಂದಾಗ ನನಗೆ ಎಲ್ಲೋ ಓ ಒಂದು ಕಡೆ ಏನಪ್ಪ ನಾನು ತಪ್ಪು ಮಾಡ್ತಿದ್ದೀನಾ, ನಾನು ಕರೆಕ್ಟಾಗಿರೋ ಕಂಟೆಂಟ್ ಹಾಕ್ತಿಲ್ವಾ, ಒಳ್ಳೆ ಒಳ್ಳೆ ಕಂಟೆಂಟ್ ಹಾಕ್ತಿಲ್ವಾ, ಯಾಕೆ ಅಂತಂದ್ಬಿಟ್ಟು ನನಗೂ ಸ್ವಲ್ಪ ಕನ್ಫ್ಯೂಷನ್ ಆಗಿರುತ್ತೆ, ನನಗೂ ಸ್ವಲ್ಪ ನರ್ವಸ್ನೆಸ್ ಅನ್ನೋದು ಇದ್ದೇ ಇರುತ್ತೆ ಸ್ಟಾರ್ಟಿಂಗ್. ಸೊ ಪ್ಲೀಸ್ ನೀವು ಏನೇ ಒಂದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಕರೆಕ್ಟ್ ಮಾಡ್ಕೊಳ್ತೀನಿ. I am still learning, ತಿಳ್ಕೊಳ್ತಾ ಇದ್ದೀನಿ ನಾನು ಹೆಂಗೆ ಮಾತಾಡಬೇಕು, ಹೇಗೆ ಮಾಡಬೇಕು, ವೀಡಿಯೋಸ್ ಹೇಗೆ ಎಡಿಟ್ ಮಾಡಬೇಕು ಅಂತ ಅಂದ್ಬಿಟ್ಟು. If anything is wrong please ತಿಳಿಸಿ, ನಾನು ಕರೆಕ್ಟ್ ಮಾಡ್ಕೊಳ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಬೆಳೆಸಿ, ಹರಿಸಿ ಆ್ಯಂಡ್ ಪ್ರೋತ್ಸಾಹಿಸಿ ಅಂತ ನಾನು ಕೇಳ್ಕೊಳ್ತೀನಿ. ಇನ್ನು ಇವ್ರು ಬಂದು ನಮ್ಮ ಅಕ್ಕ ಮತ್ತು ನಮ್ಮ ತಂಗಿ ಹೂನಾರನ ಅದು ನಾಟ್ ಹಾಕ್ಬಿಟ್ಟಿದ್ರು, ಅದು ತೆಗಿಯೋಕ್ಕಾಗಿರಲಿಲ್ಲ, ಅದಕ್ಕೆ ಟ್ರೈ ಮಾಡ್ತಾಯಿದ್ದಾರೆ. ಇನ್ನು ಇಲ್ಲಿ ನನ್ನ ಮಗ ಕೂಡ ಫುಲ್ ಖುಷಿಯಾಗಿ ಹ್ಯಾಪಿಯಾಗಿ ಎಂಜಾಯ್ ಮಾಡ್ತಿದ್ದ ಅವ್ರ ಅಣ್ಣ ಅವ್ರ ಜೊತೆ ಎಲ್ಲ. ಇನ್ನು ಇದು ಇವಳು ಬಂದು ನನ್ನ ತಂಗಿ ಮಗಳು.
ಹೇಳುತ್ತೆ ನನ್ನ ಬ್ಲಾಗ್ಗೆ. ಅಲ್ಲ, ನಿಮ್ ತಮ್ಮನವರೆಲ್ಲ ನೋಡ್ಬಿಟ್ಟು ಏನಕ್ಕ ಅಂತ. ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಮಾಡು.
ಸೀಮಂತಕ್ಕೆ ಬೇಕಾಗಿರುವಂಥ ಹೊಸಿಗೆ ಸಾಮಾನುಗಳನ್ನೆಲ್ಲ ಅರೇಂಜ್ ಮಾಡಿ ಇಟ್ಕೊಂಡಿದ್ರು. ಸೊ ನಾನು ಹಾಗೆ ಹೇಳ್ದಾಗ್ಲೇ ಸೀಮಂತದಲ್ಲಿ ಒಂದು ಟ್ವಿಸ್ಟ್ ಇದೆ ಅಂತ ಅಂದ್ಬಿಟ್ಟು, ಅದು ಏನಪ್ಪ ಅಂತಂದರೆ ಇಲ್ಲಿ ಸೀಮಂತ ಆಗ್ತಿರೋದು ಒಬ್ರಿಗಲ್ಲ ಇಬ್ಬರಿಗೆ. ಯಾಕೆ ಅಂತಂದರೆ ನಾವು ನಮ್ಮ ತಂಗಿನ ಕೊಟ್ಟಿರುವಂತಹ ಮನೆಯಲ್ಲಿ ನಮ್ಮ ತಂಗಿ ಬಂದು ಹಿರಿ ಸೊಸೆ, ಅಂದರೆ ದೊಡ್ಡ ಸೊಸೆ. ದೊಡ್ಡ ಸೊಸೆಗೆ ಸೀಮಂತ ಮಾಡೋಕ್ಕಾಗಿಲ್ಲ, because ಅವಳು ಪ್ರೆಗ್ನೆಂಟ್ ಟೈಮಲ್ಲಿ ಡೆಲಿವರಿ ಬೇಗ ಆಗಿದ್ದ ಕಾರಣದಿಂದ ಸೀಮಂತನ ಅವಳಿಗೆ ಮಾಡೋಕ್ಕಾಗಿಲ್ಲ. ಸೊ ಅವ್ರ ಮನೆಯಲ್ಲಿ ಫಸ್ಟು ದೊಡ್ಡ ಸೊಸೆಗೆ ಮಾಡಿದ ಮೇಲೇ ಚಿಕ್ಕ ಸೊಸೆಗೆ ಮಾಡಬೇಕು ಅನ್ನೋ ಒಂದು ಪದ್ಧತಿ ಇದೆ ಅಂತೆ. ಸೊ ಹಾಗಾಗಿ ಇಬ್ಬರಿಗೂ ಒಟ್ಟಿಗೆ ಮಾಡ್ತಾರೆ. ಆ್ಯಂಡ್ ಇನ್ನೊಂದು ಪದ್ಧತಿ ಏನಪ್ಪ ಅಂತಂದರೆ ಸೀಮಂತ ಮಾಡ್ದಿರಾ ದ್ಯಾವ್ರ ಕೊಡಲ್ಲ ಅಂತಂದ್ಬಿಟ್ಟು. ಸೊ ಒಬ್ಬೊಬ್ಬರ ಮನೆಯಲ್ಲಿ ದ್ಯಾವ್ರ ಇರುತ್ತೆ, ಹೊಸ ದ್ಯಾವ್ರ ಆಗಿರ್ಬೋದು, ಬಂಡ ದ್ಯಾವ್ರ ಆಗಿರ್ಬೋದು. ಸೊ ಅದನ್ನು ಸೀಮಂತ ಮಾಡ್ದಿರ ಕೊಡಲ್ಲ ಅನ್ನೋ ಒಂದು ಪದ್ಧತಿ ನನಗೂ ಇತ್ತು. ನಾನು ಪ್ರೆಗ್ನೆಂಟ್ ಇದ್ದಾಗ ನನ್ನ ಸೀಮಂತ ಎಲ್ಲ ಆಯಿತು, ಅದಾದಮೇಲೆ ನನಗೆ ಹೊಸ ದ್ಯಾವ್ರ ಕೊಟ್ಟಿರೋದು. ನಮ್ಮ ಹಸ್ಬೆಂಡ್ ಮನೆ ಕಡೆ ಹೊಸ ದ್ಯಾವ್ರ ಆಗಿರ್ಬೋದು, ಬಂದ ದ್ಯಾವ್ರ ಆಗಿರ್ಬೋದು, ಅದೆಲ್ಲ ಇದೆ. ಸೊ ಆ ಥರ ದ್ಯಾವ್ರ ಇರೋ ಮನೆಯಲ್ಲಿ ಸೀಮಂತ ಮಾಡ್ದಿರ ಕೊಡಲ್ಲ ಅನ್ನೋ ಒಂದು ಪದ್ಧತಿ. ಸೊ ಇಲ್ಲಿ ನಾನು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಸೀರೆ ಎಲ್ಲ ಕೊಟ್ಟು ವಿಶ್ ಮಾಡಿಬಿಟ್ಟು ಬಂದೆ.
ಹೇ ಮೋಹಿತಾ, ಸ್ಮೈಲ್.
ನನ್ ಮುಖ ಬರೀ ಬೇಡ ಬೇಡ.
ಇನ್ನು ಊಟದ ಟೈಮ್ ಆಯಿತು ಅಂತ ಅಂದ್ಬಿಟ್ಟು ನಮ್ಮ ಮಾವ, ನಮ್ಮ ದೊಡ್ಡಮ್ಮ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಎಲ್ಲರೂ ಒಟ್ಟಿಗೆ ಬಂದ್ವಿ ಊಟ ಮಾಡೋದಕ್ಕೆ. ಸೊ ಇಲ್ಲಿ ಎಲ್ಲ ಊಟ ಮಾಡಿಕೊಂಡು ಇನ್ನು ಊರಿಗೆ ಹೋಗ್ಬೇಕಲ್ಲ, ಮತ್ತೆ ರಿಟರ್ನ್ ಹೋಗಬೇಕು ಅಂತ ಅಂದ್ಬಿಟ್ಟು ನಾವು ಬೇರೆ ಬಸ್ಸಲ್ಲಿ ಬಂದಿರೋದ್ರಿಂದ ಸ್ವಲ್ಪ ಬೇಗ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಆ್ಯಂಡ್ ಇಲ್ಲಿ ಒಬ್ಬರು ಶೈನೆಸ್ಗಳಿದ್ದಾಳೆ, ನನ್ನ ತಂಗಿ, ನಮ್ಮ ಅಕ್ಕನ ಮಗಳು. ಸ್ವಲ್ಪ ನಾಚಿಕೆ ಸ್ವಭಾವದವಳು, ಸ್ವಲ್ಪ ಕ್ಯಾಮ್ರಾ ತೋರಿಸಿ ಆದ್ರೂ ಹೇಗೋ ಒಂದು ನಮ್ಮ ತಂಗಿ ಹಿಡ್ಕೊಂಡು ಕೊಟ್ಟು ಇದು ಹಿಡಿ ಹಿಡಿತೀನಿ ಹಿಡಿತೀನಿ ತೋರಿಸು, ಮಖ ತೋರಿಸು, ಶೋ your face ಅಂತಂದ್ರೂ ಅವಳು ತೋರ್ಸಿ ಬಿಲ್ಕುಲ್ ಒಪ್ತಾನೆ ಇರಲಿಲ್ಲ. ಆ್ಯಂಡ್ ಇಲ್ಲಿ ನಮ್ಮಮ್ಮನೂ ನಮ್ಮ ದೊಡ್ಡಮ್ಮ ಆಗಿರ್ಬೋದು, ನಮ್ಮಣ್ಣ ಆಗಿರ್ಬೋದು, ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ಊಟ ಮಾಡ್ತಾಯಿದ್ದೀವಿ. ಸೊ ಅದೇನೋ ಒಂಥರ ಖುಷಿ ಅಲ್ವಾ, ಒಂದು ಫಂಕ್ಷನ್ ಆದ್ರೇ ಎಲ್ಲರೂ ಒಟ್ಟಿಗೆ ಸೇರಬೇಕು, ಒಟ್ಟಿಗೆ ಇರಬೇಕು ಅಂತ ಅಂದ್ಬಿಟ್ಟು. ಸೊ ಆ್ಯಂಡ್ ಇಲ್ಲಿ ನಮ್ಮ ಮಾವಾಗ ನಾನು ಹೇಳ್ತಾ ಇದ್ದೀನಿ, ಮಾವ ಮಾತಾಡು ಮಾವ, ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳಿ ಮಾವ ಅಂತಂದ್ಬಿಟ್ಟು. ಅವ್ರಿಗೂ ಸ್ವಲ್ಪ ನಾಚಿಕೆ ಕ್ಯಾಮ್ರಾ ಮುಂದೆ ಎಲ್ಲ ಬರೋದಕ್ಕೆ, because first time ಅಲ್ವಾ ನಾನು ಅವ್ರ ಮುಂದೆ ಅಪ್ರೋಚ್ ಮಾಡ್ತಾಯಿರೋದು ಕ್ಯಾಮ್ರಾ ತೊಗೊಂಡು. ಸೊ ಹಾಗಾಗಿ ಅದರ ಕ್ಲಿಪ್ಪಿಂಗ್ಸ್ ಕೂಡ ಹಾಕಿದ್ದೀನಿ, ನೀವು ನೋಡ್ಬೋದು.
ನಮ್ ದೊಡ್ಡಮ್ಮ ನೋಡು. ಇವರೇ ನಮ್ಮ ಮಾಮ, ಚಿಕ್ಕ ಮಾಮ. ಆ ಎಲ್ ಮಾಮ, ಇಲ್ಲಿ ನೋಡ್, ಇಲ್ಲಿ ನೋಡ್ಕೊಂಡು ಎಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಿಲ್ಲ ಹೇಳು ಮಾಮ.
ಓ, ಆಯ್ ಆಯ್.
ಅವಾಗ ಮಾಡ್ಕೊಳ್ತಾರೆ ಹೇಳು ಮಾಮ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳು ಮಾಮ.
ಹೇಳ ನೀನು.
ಆ ಹೇಳು ಮಾಮ, ನನಗೆ ಸಪೋರ್ಟ್ ಮಾಡಲ್ಲ.
ಮಾಡ್ತೀವಿ.
ಹಾಗಾದ್ರೆ ಹೇಳು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅವಳು ಹೇಳ್ತಾವಳು ನೋಡು.
ನೀನ್ ಹೇಳು.
ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ.
ಮಾಮ.
ಸೀಮಂತದ ಶಾಸ್ತ್ರ ಎಲ್ಲ ಮುಗಿತಾ ಬಂತು. ಇನ್ನು ಲಾಸ್ಟಲ್ಲಿ ಸ್ವಲ್ಪ ಶಾಸ್ತ್ರ ಪೆಂಡಿಂಗ್ ಇತ್ತು ಅಂತ ಅಂದ್ಬಿಟ್ಟು ನಮ್ಮ ಚಿಕ್ಕಮ್ಮನೇ ನಿಂತ್ಕೊಂಡು ಮಾಡಿಸ್ತಿದ್ದಾರೆ. ಅಂತಂದರೆ ಲಾಸ್ಟಲ್ಲಿ ಅವಳ ಗಂಡನ ಕೈಯಲ್ಲಿ ಅರ್ಶಿನ ಕುಂಕುಮ ಇಕ್ಸ್ಬೇಕು ಅಂತ ಅಂದ್ಬಿಟ್ಟು ಅದನ್ನು ಇಡಿಸ್ತಿದ್ದಾರೆ. ಸೊ ಇನ್ನು ನಮ್ಮಮ್ಮ ಫ್ಯಾಮಿಲಿ ಅಂತ ಬಂದಾಗ ತುಂಬ ದೊಡ್ಡ ಫ್ಯಾಮಿಲಿ, ಕೂಡು ಕುಟುಂಬ, ಎಲ್ಲರೂ ಒಟ್ಟಿಗೆ ಸೇರಿದಾಗ ಖುಷಿ ಖುಷಿಯಾಗಿ ಮಾತಾಡ್ಕೊಂಡಾಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಬ್ಬರು ಮಿಸ್ಸಿಂಗ್ ಆಗೋದ್ರು ನಮ್ಮ ದೊಡ್ಡ ಮಾವ. ಸೊ ನೆಕ್ಸ್ಟ್ ಟೈಮ್ ನಾನು ಊರಿಗೆ ಹೋದಾಗ ಅವ್ರನ್ನ ಕೂಡ ನಾನು ನನ್ನ ವ್ಲಾಗಲ್ಲಿ ಹಾಕೋಕ್ಕೆ ನಾನು ಟ್ರೈ ಮಾಡ್ತೀನಿ. ಆ್ಯಂಡ್ ಇಲ್ಲಿ ಅವರ ನಮ್ಮ ತಂಗಿ ಅವ್ರ ಮೈದ್ನ ಅವ್ರ ಹೆಂಡ್ತಿ ಕೂಡ ಅಷ್ಟೇ, ಅವರು ಹಸ್ಬೆಂಡ್ ಕೂಡ ಅರ್ಶಿನ ಕುಂಕುಮ ಇಕ್ಕಿ ಸೀಮಂತ ಶಾಸ್ತ್ರನ ಕಂಪ್ಲೀಟ್ ಮಾಡ್ತಿದ್ದಾರೆ. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ನನ್ನ ವ್ಲಾಗ್ ನೋಡ್ತಿದ್ದೀರಾ ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಏನೇ ಒಂದು ತಪ್ಪು ಮಾಡಿದ್ರು ಅಥವಾ ನಾನು ಮಾತಾಡೋ ರೀತಿ ತಪ್ಪಿದೆಯಾ ಅಥವಾ ನಾನು ಎಡಿಟಿಂಗಲ್ಲಿ ರಾಂಗ್ ಇದೆಯಾ, ನಾನು ಕಮ್ ಏನು ತಪ್ಪು ಮಾಡ್ತಿದ್ದೀನಿ ಅಂತ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಕರೆಕ್ಟ್ ಮಾಡ್ಕೊಳ್ತೀನಿ. ನಾನು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಪ್ಲೀಸ್ ನನಗೆ ತಿಳಿಸಿ. ಸೊ ನಾನು ಕರೆಕ್ಟ್ ಮಾಡಿಕೊಂಡು ನನಗೂ ಒಂದು ಒಳ್ಳೆ ಐಡಿಯಾ ಇಟ್ಕೊಂಡು ಮೈಂಡಲ್ಲಿ ಒಳ್ಳೆ ಒಳ್ಳೆ ಕಂಟೆಂಟ್ ಹಾಕಬೇಕು ಅಂದ್ಕೊಂಡು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು. ಸೊ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye.